ಈಗ ಅದಕ್ಕೆ ಈಗ ಈಗ ನೋಡಿ, ಈ ಎಲ್ಲ ರಸ್ತೆ ವ್ಯವಸ್ಥೆಗಳೆಲ್ಲ ಸಮಸ್ಯೆ ಐತೆ.
ವಯಸ್ಸಾದವರೆಲ್ಲ ಪಾಪ ತಿರ್ಗಾಡಕ್ಕೆ
ಇದನ್ನ ರೆಡಿ ಮಾಡ್ಬೇಕು ಅಣ್ಣ, ಊರನ್ನ ರೆಡಿ ಮಾಡಬೇಕು. ಊರನ್ನ ರೆಡಿ ಮಾಡಕ್ಕೆ ಏನು ಮಾಡಬೇಕು? ನೀವೆಲ್ಲ ಒಮ್ಮತವಾಗಿ ಒಪ್ಕೋತೀರಿ ಅನ್ನೋದಿದ್ರೆ ಶುರು ಮಾಡಿಸ್ತೀವಿ. ಹೇಳ್ರಿ.
ಆದ್ರೂ ಎಲ್ಲಾನು ಹೊಂದಿಸ್ಬೇಕಾದ ಕಷ್ಟ ಅದೇ ಅಣ್ಣ. ಇನ್ ಮುಂದಕ್ಕೆ ಮಾತಾಡ್ತಕ್ಕ
ಹಣ ಹೊಂದ್ಕೋಬೇಕು, ಹೊಂದ್ಕೋಬೇಕಣ್ಣ, ಹೊಂದ್ಕೊಳ್ಳೋದು
ಅದೇ
ಹಿಂಗಾಗದೆ
ಅಣ್ಣ, ಇಲ್ಲಿ
ಕೆಲಸ ಆಗಲ್ಲ.
ಇದು ಬಹಳ ದಿನದಿಂದ ಹಿಂಗ್ ನಡ್ಕೊಂಡ್ ಬಂದೈತೆ ಇದು.
ದಯವಿಟ್ಟು ಅಣ್ಣ ದಯವಿಟ್ಟು ಇಲ್ಲಿ ಎಲ್ಲಾರ್ಗೂ ಕೈ ಮುಗಿದು ಬೇಡ್ಕೊಳ್ಳೋದೇನಂದ್ರೆ, ಪಕ್ಷ ಗಿಕ್ಷ ಬಿಟ್ಟಾಕಿ.
ಅಲ್ಲ ಪಕ್ಷದಲ್ಲ ಇದು.
ಅಲ್ಲ ಹೇಳ್ಬಿಡ್ತೀನಿ ಅಣ್ಣ, ಪಕ್ಷ ಆಗಲಿ ದ್ವೇಷ ಆಗಲಿ ಎಲ್ಲ ಬಿಟ್ಟಾಕಿ. ಇಲ್ಲಿ ಬಂದಿರೋದು ಅಭಿವೃದ್ಧಿ ಮಾಡ್ಬೇಕು. ಇಲ್ಲಿ ನಾನು ಬಂದೀನಿ, ಧನಂಜಯ ಅಣ್ಣನೂ ಬಂದವ್ರೆ, ನಾವಿಬ್ರು ಬೇರೆ ಬೇರೆ ಪಕ್ಷದವ್ರೆ. ಆದರೆ ಬಂದಿರೋದು ಏನು ಕೇಳಿ,
ಅಂದ್ರೆ ಕೆಲಸ ಆಗೋದನ್ನ ಕೆಲಸ ಮಾಡ್ಬೇಕಾದ್ರೆ ಒಂದಾಗಿ ಮಾಡ್ಬೇಕು.
ಚುನಾವಣೆ ಬಂದಾಗ ಮಾಡ್ ಮಾಡ್ಕೋಬೇಕು. ಇಲ್ಲಿ ಬಂದಾಗ ಕೆಲಸ ಮಾಡ್ಬೇಕಾಗಿರೋದು ಎಲ್ಲರ ಜವಾಬ್ದಾರಿ. ನಿಮ್ಮ ಜವಾಬ್ದಾರಿನೂ ಅಷ್ಟೇ, ಒಗ್ಗಟ್ಟಾಗಿ ಇದ್ಕೊಂಡು ಊರನ್ನ ಬೆಳೆಸ್ಕೋಬೇಕಾದ್ರೆ ನಿಮ್ಮ ಜವಾಬ್ದಾರಿ. ಈ ನನಗೆ ಬೇಜಾರಾಯ್ತದೆ ಒಳ್ಳೆ ನೋಡೋಕ್ಕೆ, ಸತ್ಯವಾಗ್ಲೂ ಇರೋದು ಹೇಳ್ಬಿಡ್ತೀನಿ.
ಅಪ್ಪಾರು ಏಳು ಲಕ್ಷ ಒಬ್ಬೊಬ್ಬರು ಹಿಂಗೆ ಆಗೋದು.
ಹಾಂ, ಈಗ ಅಣ್ಣ ಹಿಂದಕ್ಕೆ ಹೋಗೋದು ಬೇಡ.
ಹಾಂ
ಬೇಕಾದ್ರೆ ಇಡೀ ಊರನ್ನ ನಾಳೆ ಸಾಯಂಕಾಲ ಎಲ್ಲ ಡಂಗೂರ ಒರೆಸಿ ಸಾಯ್ಸ್ ಸೇರ್ಸ ಸೇರ್ಸಿಸ್ರಿ. ಬೇಕಾದ್ರೆ ದೇವಸ್ಥಾನಕ್ಕೆ ಸೇರ್ಕೊಳ್ಳೋದ, ಇಲ್ಲಿಗೆ ಸೇರ್ಕೊಳ್ಳೋದ, ಅದೇನು ನಾನು ಸಲಹೆ ಕೊಡ್ತಾ ಇದೀನಿ, ನೀವು ಹೇಳ್ರಿ ಹೆಂಗ್ ಮಾಡ್ಬೇಕು ಅಂತ.
ಅಂದ್ರೆ ಹಂಗೆಲ್ಲ ಮಾಡ್ಬೇಕು ಅಂದ್ರೆ ದೇವಸ್ಥಾನವೇ ಸರಿ ಸರ್ ಇದು.
ಆಯ್ತು ಏನಣ್ಣ ಸೇರ್ಸಿ.
ಸರಿ ಅಣ್ಣ, ಅಂದ್ರೆ ಜವಾಬ್ದಾರಿ ತಗೋಬೇಕಣ್ಣ.
ಇಲ್ಲಿ ಜನನ್ ಮಾತು
ಅಲ್ಲ, ಎಲ್ಲಾರು ಜವಾಬ್ದಾರಿ ತ ಊರವರೆಲ್ಲ ಜವಾಬ್ದಾರಿ ತಗೋಬೇಕು.
ಎಲ್ಲ ಬ ಎಲ್ಲ ಬರಲಿ.
ಅಲ್ಲ, ಎಲ್ಲ ಬರ್ಲಿ ಅಂತಲ್ಲ ಅಣ್ಣ, ಅವ್ರನ್ನ ಕರ್ಸಕ್ಕೆ ನೀವು ಪ್ರಯತ್ನ ಪಡ್ಬೇಕು.
ದೇವಸ್ಥಾನ ತಗೋದ್ರೆ ಮಾತಾಡೋದು ನಿಘಂಟಾಯ್ತದೆ.
ಹೆಂಗ್ ಮಾಡೋದು ಹೇಳಿ?
ಈಗ ಹೆಂಗ್ ಮಾಡ ಅಲ್ಲ, ಇಲ್ಲ ಇಲ್ಲ ಒಂದ್ ಕೆಲಸ ಮಾಡೋಣ, ಓಲಿ ನಾನೇ ಬರ್ತೀನಿ ಊರೊಳಿಕೆ.
ಹಿಂಗದ ಪರಿಸ್ಥಿತಿ.
ಒಂದೊಂದು ರಸ್ತೆ ಮರಿ ಒಂದೊಂದು ರಸ್ತೆ ಹೋಗೋದ, ರಸ್ತೆಲಿರೋರನ್ನ ಕರೆಯೋದ, ಮಾತಾಡೋದ, ಮುಂದಿನ ರಸ್ತೆ ಹೋಗೋದ, ಅದಾದ್ರೂ ಮಾಡ್ರಿ.
ಹಾಂ ಆಯಿತು.
ಅದು ಹೇಳಿ ಏನು ಅಂತ ಹೇಳ್ರೆ ನಂಗೆ ಮಾಡಕ್ ರೆಡಿ.
ಹಾಂ ಆಯಿತು.
ಹೇಳ್ರಿ ಹಳಬ್ರಿದ್ದು ಯಾಕೆ ನಿಂತಿದ್ರೆ ಕೇಳದೆ ಈಗ
ಹಾಂ, ಈಗ ನಾವು ಇಂಥ ಈ ರೋಡಲ್ಲಿ ಹಿಂಗೆ ಮಾಡಬೇಕು, ಇಂಥವ್ರ ಮನೆ ಹಿಂಗೆ ಹೋಗೋದೆ, ಈ ಜಗಲಿ ಹಿಂಗೆ ಹೋಗೋದೆ, ಕಿತ್ತಾಕ್ಬಿಡ್ಬೇಕು ಅಂತೀವಿ, ಕಿತ್ತಾಕಿರ ಅದು ಹಂಗಾಗಲ್ಲ.
ಅದನ್ನೇ ನಿಮಗೆ ಸೂಕ್ತವಾಗುವಂಗೆ ಹೇಳಿ ಅದೆಲ್ಲಾನು ಅದನ್ನೇ ಒಮ್ಮತಾಗ್ಬೇಕು ಅಂತ ಹೇಳ್ತಾ ಇರೋದವ್ರು.
ಆಮೇಲೆ ಈಗ ನಮ್ಮ ಶಾಸಕರು ಹೇಳಿದ್ರು, ಏನು ಹೇಳಿದ್ರು, ನಾವೇ ನಿಂತ್ಕೊಂಡು ಬೀದಿ ಮೇಲೆ ಹಾಯಿಸಿ ಈ ರೋಡ್ ಹೆಂಗೆ ಮಾಡಬೇಕು ಅಂತ ನಾವು ತೀರ್ಮಾನ ತಗೋಬೇಕು, ನೀವೆಲ್ಲ ಬರ್ತೀರಪ್ಪ ಅಂದರು. ಅದಕ್ಕೆ ಒಗ್ಗಟ್ಟು ಕೊಡಿ, ನಾವು ನೀವು ಬಂದಾಗ ನಿಮ್ಮಿಂದಾಗ ನಿಂತಿರ್ತೀವಿ ಅಂತ ಒಂದು ಒಗ್ಗಟ್ಟು ಹೇಳಿ. ಏನು ಏನು ಬುದ್ಧಿ ನಾನು ಹೇಳೋದು?
ಹ್ಮ್.
ಹ್ಞೂ, ಎಲ್ಲ ಈಗ ಅವ್ರು ಯಾವ ಬೀದಿ ಬೇಕೋ ಆ ಬೀದಿ ನೀವು ಕರ್ಕೊಂಡು ಎಲ್ಲ ಒಗ್ಗಟ್ಟಾಗಿ
ನಮಗೆ ಹಿಂಗೆ ಹಿಂಗೆ ಅಂತ ಏನಿಲ್ಲ ಅಣ್ಣ.
ಇವರು ಅವರು ಬೇಡ,
ಈ ಒಂದ್ ಒಂದೇ ಒಂದ್
ನಾವು
ಬಣ್ಣ ಪಕ್ಷ ಬೇಡ.
ನಿಮಿಷ ಒಂದು ಅವಕಾಶ ಕೊಡಿ ಸರ್.
ಹೇಳಿ ಹೇಳಿ ಹೇಳೋಣ ಹೇಳೋಣ.
ಈಗ ನೋಡಿ, ನಿಮ್ ನಿಮ್ಮೂರಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಬೇರೆ ಊರುಗಳೆಲ್ಲ ನೋಡ್ಕೊ ಬನ್ನಿ. ಎಷ್ಟು ಊರಲ್ಲಿ ಎಲ್ಲಾ ಊರು ಊರೊಳಗಡೆ ಎಲ್ಲ ಕಾಂಕ್ರೀಟ್ ಆಗೈತೆ, ಓಡಾಡಕ್ ರೋಡ್ ಆಗಿದಾವೆ, ಕಾಲುವೆಗಳೆಲ್ಲ ರಿಪೇರಿ ಆಗಿದಾವೆ. ಇಲ್ಲಿ ಯಾಕೆ ಆಗ್ತಿಲ್ಲ ಅಂತ ನಮ್ಗೆ ಗಮನಕ್ಕೆ ಬಂದಿದೆ ಅಂದ್ರೆ, ಯಾವುದೇ ಒಂದ್ ಕೆಲಸ ಮಾಡಕ್ ಬಂದ್ರು ತಡೀತಾರೆ, ಅಡ್ಡ ಮಾಡ್ತಾರೆ, ಕೋರ್ಟ್ಗೆ ಹಾಕ್ತಾರೆ. ಇದನ್ನ ಬಿಟ್ಬಿಡಿ ಫಸ್ಟು. ಎಲ್ಲರೂ ಬಂದಿರೋರು ಯಾರು ಕೆಲಸ ಮಾಡಕ್ ಬರೋರಾಗ್ಲಿ ಇವರಾಗ್ಲಿ ಅವ್ರ ಮನೆ ಕೆಲ್ಸಕ್ಕೆ ಬಂದಿರಲ್ಲ, ನಿಮ್ಮ ಊರಿಗೆ ಒಂದ್ ಒಳ್ಳೇದ್ ಮಾಡ್ಬೇಕಂತಾನೆ ಬಂದಿರ್ತಾರೆ. ಸಾಹೇಬ್ರೆ ಮುಂದಿಂತು ಮಾಡಿಸ್ತಾ ಇದಾರೆ. ನೀವೇನ್ ಮಾಡಿ, ಯಾವುದೇ ಒಂದ್ ಕೆಲಸ ಮಾಡಕ್ ಬಂದ್ರು ಅವ್ರಿಗೆ ಮಾಡಕ್ ಬಿಡಿ, ಫಸ್ಟ್ ಮಾಡಕ್ ಬಿಡಿ. ಮಾಡಕ್ಕೆ ಬಿಡ್ತಾ ಇಲ್ಲ ಯಾವ ಕೆಲಸನೂ. ಹಂಗಾಗಿ ಎಲ್ಲ ಬಿಟ್ಟು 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 ಹೋಗ್ತಾ ಇದಾರೆ. ಬಂದಿರೋ ದುಡ್ಡೆಲ್ಲ ವಾಪಸ್ ಹೋಗ್ತಾ ಇದೆ. ಏನ್ ಉಪಯೋಗ?
ಒಂದು ಆಗ್ಲಾಗಿರ್ಬೋದು ಅಂತ ಇರ್ದಾಗಿರ್ಬೋದು ನಾವು.
ಯಾ ಹೆಚ್ಚು ಕಮ್ಮಿ ಆಯ್ತು ಅಣ್ಣ, ಒಂದಡಿ ಅವ್ರು ಬಿಡ್ಬೇಕು, ಒಂದಡಿ
ಇಲ್ಲ, ಆ- ಈಗ ಒಂದ್ ಒಂದ್ ಕೆಲಸ ಮಾಡಕ್ ಬಂದಾಗ
ಬಂದಿರಲಿ ಅಷ್ಟೇ. ಇಲ್ಲಿ ಅಗ್ಲಾಗದೆ ಇಲ್ಲಿ ಒತ್ತಿಸ್ಬಿಟ್ಟವ್ರೆ, ಅದು ಹಂಗಾಗದು ಹಿಂಗಾಗದಿಲ್ಲ. ಇರೋ ಇರೋದಕ್ಕೆ ಇರೋದಕ್ಕೆ ಪ್ಯಾಚೆ ಹಾಕ್ಬೇಕು ಅಷ್ಟೇ.
ಆಯ್ಕಿಲ್ಲ ಅಣ್ಣ. ಹ್ಮ್ ಎಷ್ಟು ಎಷ್ಟು ಮನೆ ಇದ್ದಾವಣ್ಣ ಇಲ್ಲಿ?
ಏನು ಒಂದು ನೂರು ಕುಳ ಇರ್ಬೋದು ಅಷ್ಟೇ.
ನೂರು ಕುಳ ಇದ್ದಾವ?
ಹಾಂ, ಅದೇ ನೂರದೇ ಬಿಡಿ ಬಿಡಿ.
ಎಲ್ಲ ಸೇರಿ
ಅವ್ರ ಇವ್ರ ಭೇದ ಭಾವನೆ ನೂರದೇ.
ಪ್ರ- ಪ್ರತಿಯೊಂದಕ್ಕೂ ಯಾವುದೇ ಅನುದಾನ ಬಂದ್ರೆ ಊರೊಳಗೆ ಎಲ್ಲಾರು ಸೇರ್ಕೊಂಡು ಬಳಸ್ಕೊಳ್ಳಿ ಫಸ್ಟ್ ಅದನ್ನ.
ಹಾಂ, ಅಯ್ಯೋ ಬೇಜಾನ್ ಬಂದದೆ, ಸರ್ಕಾರದಿಂದ ಮೋಸ ಆಗಿಲ್ಲ.
ಈ.